ಫಸ್ಟ್ ಚಿಕನ್ ಆಲ್ವೇಸ್ ಎನಿಥಿಂಗ್ ಫೈ ಯಾಕಂದರೆ ನನಗೆ ತುಂಬ ಇಷ್ಟವಾದ ವ್ಯಕ್ತಿ ಅದು ಯಾಕಂದರೆ ಅಫ್ಕೋರ್ಸ್ ಅವ್ರ ಟ್ಯಾಲೆಂಟ್ ಬಗ್ಗೆ ಮಾತಾಡೋಂಗೇ ಇಲ್ಲ ಬಟ್ ಸ್ವಲ್ಪ ತುಂಬ ನಾವು ತುಂಬ ಪ್ರೀತಿಸ್ತೇನೆ ಅವ್ರನ್ನ ಎರಡು ಫಿಲಮ್ ಮಾಡಿದ್ದೀವಿ ಒಂದು ಸ್ಮಾಲ್ ಗೆಸ್ಟ್ ಅಪಿಯನ್ಸ್ ಮಾಡಿ ವಜ್ರಕಾಯಲ್ಲಿ ಅದು ಬಿಟ್ಟರೆ ಬಂಗಾರ ಸರ್ ನಾವು ಬಂಗಾರದ ಮನುಷ್ಯರಲ್ಲಿ ಮಿಲಾನ್ಲಿ ಒಂದು ಹತ್ತು ದಿನದ ಜೊತೆಲಿ ಫಾರಿನ್ ಶೂಟಿಂಗ್ ಮಾಡಿದ್ದು ಜಾಲಿಯಾಗಿದ್ದು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬಾ ಕಾಮಿಡಿ ಅನ್ನೋದು ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನನಗೂ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಬಹಳ ನ್ಯಾಚುರಲ್ ಆಗಿ ಮಾಡ್ತಾರೆ ನನಗೆ ನೋಡಿದಾಗ ತುಂಬಾ ನೆನಪಾಗೋದು ಕಾಮಿಡಿಯನ್ ತಮಿಳ್ ಕಾಮಿಡಿಯನ್ ಚಂದ್ರಬಾಬು ಅಂತ ಒಬ್ಬರು ಇದ್ರು ತುಂಬಾ ಫೇಮಸ್ ಕಾಮಿಡಿಯನ್ ಅವರು ಅವ್ರು ಬಿಟ್ರೆ ಅದು ಬಿಟ್ರೆ ಇವಾಗ ಲೇಟೆಸ್ಟ್ ನಿಜವಾಗ ಹೇಳ್ಬೇಕಂತ ಈ ಡಾನ್ಸ್ ಅಲ್ಲಿ ನೋಡಿದ್ಮೇಲೆ ಶಿವಕಾರ್ತಿಕೆ ನೋಡ್ದಾಗುತ್ತೆ ಅವ್ರನ್ನ ಅಂದರೆ ಒಂದು ಒಂದು ವೈಬ್ ಇದೆ ಆ ಥರ ಒಂದು ವೈಬ್ ಇದೆ ಅವ್ರ ಸ್ಟೈಲು ಡ್ಯಾನ್ಸ್ ಮಾಡಬೇಕಲ್ಲ ತುಂಬ ಅದ್ಭುತ ಮಾಡಿದ್ದಾರೆ ಆಮೇಲೆ ಅವರು ದರ್ಶನಿಯರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೊರಿಯೋಗ್ರಾಫಿ ಸೂಪರ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ತುಂಬ ಅದ್ಭುತ ಮಾಡಿದ್ದಾರೆ ಮೇನ್ ಥಿಂಗ್ ಸಾಂಗ್ಸ್ ಏನಂದ್ರೆ ಕಟಿಂಗ್ಸು ಆಮೇಲೆ ಆ ರಿದಮ್ ಬೀಟು ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗೆ ಅವರು ಚಿಕನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಚಿಕನ್ ನಮ್ಮ ಜೋಕ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ತಮಾಷೆ ಅಂತ ಕಳೆದೇ ಮಾಡಿ ನೀವು ಬಹಳ ಅದ್ಭುತವಾಗಿ ಒಳ್ಳೆ ಡಾನ್ಸರ್ ಡಾನ್ಸ್ ಮಾಡುದೇ ಮಾಡ್ತೀವಿ ಯಾರಿಗೂ ಇಲ್ಲ ನೀವು ಅಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಕ್ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನಿಮ್ಗೆ ಮಾರಾಯಕರು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣ್ತೀರಾ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಫಸ್ಟ್ ಟೈಮ್ ಬರ್ತಾ ಒಳ್ಳೇದು ಮಾಡಿ ಆಮೇಲೆ ಉಮಾಪತಿ ಅವ್ರಿಗೆ ಅಷ್ಟೇ ಒಳ್ಳೇದಾಗ್ನೆ ಯಾಕಂದರೆ ಎರಡು ಸತಿ ನಿಮ್ಮ ಪ್ರತಿಯವ್ರಿಗೆ ವೀಟ್ ಫಂಕ್ಷನ್ ಬರಬೇಕಾಗಿತ್ತು ಆದರೆ ಬರಕ್ ಸಾರಿ ಬೇಜ ಮಾಡ್ಕೋಬೇಡಿ ಇದು ನಮ್ಮ ಸಿನಿಮಾಗೆ ಮಾಡೋಣ ಬಿಡಿ ಯಾಕಂದ್ರೆ ಅಂತ ಒಂದು ಪ್ರೊಡ್ಯೂಸರ್ ಸಿಗ ಎಲ್ಲರಿಗೂ ಅಪ್ರೂವ್ ಅವ್ರು ತುಂಬಾ ಅಪ್ರಮೆ ಮಾಡಬೇಕು ನಮ್ಗೂ ಅಷ್ಟೇ ಉಮಾಪತಿ ನಿಮ್ಮಂಥ ಪ್ರೊಡ್ಯೂಸರ್ಗೆ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀವಿ ನೀವು ಯಾವ ಸಿನಿಮಾ ಬೇಕಾದ್ರೆ ದೊರೆ ತಡೆ ದೊರೆ ಟೈಟಲ್ ಬೇಡ ಅಲ್ಲಿ ಬಂದಿದೆ ಅದೇ ಸಿನಿಮಾ ಬೇಡ ಬೇರೆ ಒಂದು ಟೈಟ್ಲ್ ಅದು ಅದನ್ನ ರಿಜಿಸ್ಟರ್ ಆದ್ಮೇಲೆ ಅವ್ರು ಹೇಳ್ತಾರೆ ನಾವು ಒಳ್ಳೆ ಟೈಟ್ಲ್ ಹೇಳಿದ್ದೀನಿ ಅದು ಅಪ್ಪ ಅವರ ಶಾಸೆ ಕೇಳ್ಬೇಕಾದ್ರೆ ನಾನು ನಿಜವಾಗ್ಲೂ ಅದಕ್ಕೆ ಆಸೆನ ನೇರವಾಗಿ ಇಲ್ಲೇ ಹೇಳ್ಬೇಡ ಅಂತ ಬಂದು ಹೇಳಿದ್ದೇನೆ ಅದೇ ತರ ಅನಿಲ್ ದ ಬೆಸ್ಟ್ ತುಂಬ ಒಳ್ಳೆ ವರ್ಕ್ ನಾನು ಅವ್ರ ಒಂದು ಸಬ್ಜೆಕ್ಟ್ ಕೇಳಿದ್ದೀನಿ ಅವ್ರ ಹತ್ರ ತುಂಬ ಅದ್ಭುತವಾದ ವರ್ಕ್ ಅವರು ತುಂಬ ಟ್ಯಾಲೆಂಟ್ ಇದೆ ಅದೇ ತರ ಫುಲ್ ಟೀಮ್ ರವಿಶಂಕರ್ ಧರ್ಮ ಆಮೇಲೆ ಚಂದ್ರ ಮಯೂರ್ ಇದೆ ಅವರ ಅವರೊಬ್ಬ ಅಲ್ಲೂ ಚೆನ್ನಾಗಿ ಮಾಡ್ತೀನಿ ಇಲ್ಲೂ ಚೆನ್ನಾಗಿ ಮಾಡ್ತೀನಿ ಯಾಕಂದ್ರೆ ಯಾವಾಗ ರೇಷಿಸ್ತಾ ಇರ್ತೀನಿ ಯಾಕಂದರೆ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಾರ್ಡ್ ಮಾಡ್ತಾ ಇರ್ತೀವಿ ಆ್ಯಂಡ್ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಇಡೀ ಉಪಾಧ್ಯಕ್ಷ ಟೀಮ್ ಒಂದು ತುಂಬಾ ಚೆನ್ನಾಗಿತ್ತು ಸರ್ ನಿಜವಾಗೇ ಒಂದು ನಾನು ಏನು ಏವಿ ತೋರಿಸಿ ನಮಗೆ ನಿಜವಾಗಲೂ ಭಾಳ ಅದ್ಭುತವಾಗಿತ್ತು ಅನ್ನೋ ಪ್ರೀತಿ ವಿಶ್ವಾಸ ಆ ಪ್ರೀತಿ ವಿಶ್ವಾಸ ಏನೇನು ಸಿಗುತ್ತೆ ನಮ್ಮ ಅಪ್ಪಾಜಿ ಅಮ್ಮನಿಗೆ ನಿಮಗೆ ಥ್ಯಾಂಕ್ಸ್ ಇರಬೇಕಂತ ಒಂದು ತಂದೆ ತಾಯಿ ಪಡೆದಿದ್ದೀವಿ ನಾವು ಅವರು ಗುಣ ಇವತ್ತು ನಾವೇನೇ ಸಾಧಿಸಿದ್ರು ಚಂಡಮಂದ್ ಸಾಧಿಸಿದ್ವಿ ಅಷ್ಟು ನಾವು ಧರ್ಮ ಬಂದ್ಬಿಟ್ಟು ನಾವು ಕೀರ್ತಿ ಕೀರ್ತಿ ಐ ತಿಂಕ್ ನಾವು ನಾವು ಚಿಕ್ಕವರು ಅದ ನೋಡ್ತಾ ಇದ್ದವು ಮಾಡಿದ್ದೇವೆ ನಾವು ಎಷ್ಟೊಂದು ಚಂಡಿಯಾಗ ಓಡಾಡ್ತಿದ್ವಿ ಅವ್ರ ಮುಂದೆ ಇವಾಗ ಜನಕ್ಕೆ ಕೂತ್ಕೊಂಡಿದ್ದೀವಿ ನಾವು ಬಹಳ ಖುಷಿ ಆಗುತ್ತೆ ಹಳೆ ನೆನಪು ಇವಾಗ ಜ್ಞಾಪಿಸ್ತಾ ಇದ್ವಿ ಎಲ್ಲ ಬಟ್ ತುಂಬಾ ಇಂತ ಒಂದು ವಂಡರ್ಫುಲ್ ಇಂಡಸ್ಟ್ರಿ ಗೆಲ್ಲಕ್ಕೆ ಈ ತಗೊತ್ತು ಒಂದು ಹೆಸರು ಎಲ್ಲ ಅಭಿಮಾನಿ ದೇವ್ರಗಳ ಕಾರಣ ನಿಜವಲ್ಲೂ ಯಾಕಂದ್ರೆ ಒಬ್ಬ ಸ್ಟಾರ್ ಅವ್ರು ಹೇಳ್ತಿದ್ರು ಇನ್ಮೇಲೆ ತಾರೆ ಆಗ್ಬೇಕು ಅಂತ ಅವ್ರು ಆಲ್ರೆಡಿ ಸ್ಟಾರ್ ಏನು ಹೀರೋ ಆಗ್ಬಿಟ್ರೆ ಮಾತ್ರ ಅವ್ನು ತಾರೆ ಅಲ್ಲ ಅವನು ತಾರೆ ಅಲ್ಲ ನಿಜವಲ್ಲೂ ಪಾಪ ಪಾತ್ರ ಮಾಡೋ ತಾರೆ ತಾರಣಿಬಡಿ ಸ್ಟಾರ್ ಬೇಕಂದ್ರೆ ಒಂದು ಸ್ಟಾರ್ ಇಂದ ಗೆಲ್ಲಕ್ಕಾಗಲ್ಲ ಅದಿಟ್ಕೊಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಅದು ಕಾರಣ ಆಗುತ್ತೆ ಒಬ್ಬ ತಾರೆ ಬರಬೇಕು ಅಂದ್ರೆ ಒಬ್ಬ ಒಳ್ಳೆ ಮೇಕಪ್ ಮ್ಯಾನ್ ಬೇಕು ಒಬ್ಬ ಒಳ್ಳೆ ಕಾಸ್ಟ್ಯೂಮರ್ ಬೇಕು ಒಬ್ಬ ಒಳ್ಳೆ ಕ್ಯಾಮ್ರಾಮನ್ ಬೇಕು ಒಳ್ಳೆ ಲೈಟ್ ಮ್ಯಾನ್ ಬೇಕು ಲೈಟ್ ಮಾಡೋದು ಸ್ವಲ್ಪ ತಿಳಿಸ್ಬಿಟ್ರೆ ಅಷ್ಟೇ ಮುಖ ಅಷ್ಟೇ ಕಾಣುತ್ತೆ ಸೊ ಪ್ರತಿಯೊಬ್ರು ಕಾರಣ ಆಗ್ತದೆ ಸಿನಿಮಾ ಅನ್ನೋದು ಒಬ್ಬರಿಂದ ಸಾಧ್ಯ ಇಲ್ಲ ಪ್ರತಿ ಒಬ್ಬರು ಸಪೋರ್ಟ್ ಮಾಡಬೇಕು ಅದೇ ರೀತಿ ರವಿಶಂಕರ್ ನೀವು ಅಷ್ಟೇ ದಯವಿಟ್ಟು ಪ್ರಮೋಷನ್ ಬರಬೇಕು ನೀವು ಆರ್ಟಿಸ್ಟ್ ಗಳ ಕರ್ತವ್ಯ ಯಾರೇ ಆದ್ರೂ ನಿರ್ಮಾಪಕ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗ ಇದರಲ್ಲಿ ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ಹೋಗ್ತೀವಿ ಚಿಕ್ಕ ಚಿಕ್ಕ ಹೋಗ್ ಯಾಕೆ ಹೋಗ್ತೀವಿ ಸ್ಟಾರ್ ಬಿಡಿಸ್ಬೇಕಾದ ಇಲ್ಲ ಆ ಸ್ಟಾರ್ ಅಹ್ಕಾರ ಬರಲೇ ಬಾಡದು ನಮ್ ಕತ್ ಯಾವಾಗ ನಮ್ ಕುದಕ್ಕೆ ಮೇಲೆ ಇರಬೇಕು ನಮ್ಮ ಮುಖ ಯಾವಾಗ ನಮ್ ಕುತ್ತ ಮೇಲೆ ಇರಬೇಕು ಬೇರೆಯವ್ರ ಕುದುಗೆ ಮೇಲೆ ಇರಬಾರ್ದು ವಿಲ್ಡ್ ಸರ್ ಅವಾಗಲೇ ಜನ ನನ್ನ ಹೋಲ್ಡ್ ಮಾಡೋದು ಈ ಗಾಂಧಿಗೆ ನಾಲ್ಪತ್ತು ಬರ್ತಾನೆ ಹೇಳ್ತೀನಿ ದಯವಿಟ್ಟು ನನಗೋಸ್ಕರ ಈ ಪಿಕ್ಚರ್ ಮಾಡಿ ಖಂಡಿತ ದೊಡ್ಡ ಹಿಟ್ ಆಗ್ಬೇಕಂತ ಕೇಳ್ತೀನಿ ಚಿಕಣ್ಣ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ನಾನು ಬರ್ತೀನಿ ತಾರೀಕು ನಾನು ನೋಡ್ತೀನಿ ಸಿನಿಮಾನ ಇಪ್ಪತ್ತಾರನೇ ತಾರೀಕು ಮೈಸೂರಿಗೆ ಹೇಳ್ತೀನಿ ಮೈಸೂರಲ್ಲಿ ನೋಡ್ತೀನಿ ಪಿಕ್ಚರ್ನ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿದಾಗ ಟ್ರೇಲರ್ ನೋಡಿದಾಗಲೂ ಇಂಟ್ರೆಸ್ಟಿಂಗ್ ಆಗಿದೆ ಫೋಟೋಗ್ರಫಿ ತುಂಬಾ ಚೆನ್ನಾಗಿದೆ ಮತ್ತೆ ಸಾಂಗ್ಸ್ ಗಳಂತೂ ಅದ್ಭುತವಾಗಿದೆ ಅರ್ಜುನ್ ಜೈನ್ ನಿಜವಾಗ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಭೂ ನಮ್ ಒಳ್ಳೆ ಒಂದು ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದಾರೆ ಅವನಾಗಿರ್ಬೋದು ಅಜ್ನೀಶ್ ಆಗಿರ್ಬೋದು ಆ ಎಲ್ಲ ನಡೋದ್ರು ಚರಣ್ ರಾಜು ಸಿಕ್ಕಾಪಟ್ಟೆ ಬಟ್ಟೆ ರವಿ ಬಸೂರ್ ಅವರು ಅದು ಸಿಕ್ಕಾಪಟ್ಟೆ ಬಟ್ಟೆ ಇಂಡಿಯನ್ ಲೆವೆಲ್ ಹೆಸರು ಮಾಡುವಂಥ ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಇಲ್ಲಿ ಎಲ್ಲೇ ಇವತ್ತು ತಮಿಳು ಪಿಕ್ಚರ್ ಶೂಟಿಂಗ್ ಓದ್ರು ಕೇಳ್ತಾರೆ ಅವ್ರು ಏನು ಸಹ ಮಾಡಿದ್ರೆ ಕಾಂತಾರ ಮ್ಯೂಸಿಕ್ ಆ ಇರ್ಬೋದು ಎಲ್ಲ ಹೆಸರು ಬೇಕು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಮಗೆ ಭಾಳ ಹೆಮ್ಮೆ ಅನ್ಸುತ್ತೆ ಒಬ್ಬರು ಕನ್ನಡ ಸಿನಿಮಾ ಬಗ್ಗೆ ಎಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮ ಇದರಲ್ಲಿ ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಂಡೋಗ ನಾನು ಮಾತು ಮುಗಿಸ್ತೀನಿ ನಾನು ಬಂದಿದ್ರೆ ನನಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಸಂತೋಷ ಆಗುತ್ತೆ ಚೆನ್ನಾಗಾಗಲಿ ಆಲ್ ದ ಬೆಸ್ಟ್ ಎವ್ರಿಬಡಿ ಗಾಡ್ ಬೆಸ್ಟ್